Hello friends, welcome back to my channel. Good morning friends. ಇವಾಗ ಬೆಳಗ್ಗೆ ತಿಂಡಿ ಸಮಯ ಸಮಯ ಬಂದು ಏಳು ಮುಕ್ಕಾಲು ಎಂಟು ಗಂಟೆ ಹತ್ರ ಆಯಿತು. ಪಾಪು ಇನ್ನೂ ಮಲ್ಕೊಂಡಿದ್ಲು, ಹಾಗಾಗಿ ಇವಾಗಲೇ ಬೇಗನೆ ಬ್ರೇಕ್ಫಾಸ್ಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಪ್ಲೇಟ್ಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ತಿಂಡಿಗೆ ಕಡುಬು ಮಾಡಿದ್ವಿ, ಉಂಡೆ ಅಂತ ಹೇಳ್ತೀವಲ್ವ, ಅದನ್ನು ಮಾಡಿದ್ವಿ. ಸೊ ಅದನ್ನು ಬೇಗ ತಿನ್ಕೊಂಡ್ಬಿಡ್ತೀನಿ ಇನ್ನು. ಹಾಗೆ ಪಾಪು ಎದ್ಬಿಟ್ರೆ ಆಮೇಲೆ ಮತ್ತೆ ಅವಳಿಗೆ ಬ್ರಷ್ ಮಾಡಿಸೋದು ಅದು ಈ ಕೆಲಸಗಳಾಗ್ಬಿಟ್ಟು ಟೈಮ್ ತುಂಬ ಬೇಗನೆ ಹೋಗ್ಬಿಡತ್ತೆ ಅನಿಸುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ತಿಂಡಿ ಮುಗಿಸೋ ಅಷ್ಟರಲ್ಲೇ ಪಾಪು ಎದ್ದಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅವಳಿಗೂ ಬ್ರಷ್ ಮಾಡಿಸಿ ಇವಾಗ ಅವಳಿಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಈ ಬೆಳಗಿನ ಬಿಸಿಲು ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಇಲ್ಲೇ ಹೊರಗಡೆ ಕರ್ಕೊಂಡು ಬಂದು ಸಿಟೌಟಲ್ಲಿ ಕುತ್ಕೊಂಡು ತಿಂಡಿ ತಿನ್ನಿಸ್ತಾ ಇದ್ದೀನಿ. ಇವತ್ತು ಅವಳಿಗೆ ಉಂಡೆನೇ ಕೊಡ್ತಾ ಇದ್ದೀನಿ, ಅವಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಒಂದೊಂದು ಸಲ ತಿನ್ಕೊತಾಳೆ, ಇಲ್ಲ ಅಂತಂದರೆ ತಿನ್ನಲ್ಲ. ನಾನು ಬ್ಯಾಕಪ್ಗೆ ಅಂತ ದೋಸೆ ಇಟ್ಟು ಇಟ್ಟಿರ್ತೀನಿ ಅವಳಿಗೋಸ್ಕರ ಅಂತ. ಇವತ್ತು ಇದನ್ನೇ ತಿನ್ಕೊಂಡ್ಲು. ಮನಸ್ಸಿದ್ರೆ ತಿಂತಾಳೆ ಇದನ್ನು, ಇಲ್ಲ ಅಂತಂದರೆ ತಿನ್ನೋಕ್ಕೆ ಹೋಗಲ್ಲ. ಆ ಥರ ನೋಡಿ, ಒಂದು ತುತ್ತು ಬಾಯಿಗೆ ಹಾಕಿದ್ರೆ ಅಷ್ಟು ದೂರ ಹೋಗ್ಬಿಟ್ಟು ಏನಾದರೂ ಆಟ ಆಡಿಕೊಂಡು ಹಿಂಗೆ ತಿನ್ನೋದು. ಸೊ ಅವಳಿಗೆ ಹೊರಗಡೆ ಬಂದರೆ ಅಂತೂ ತಿಂಡಿ ತಿಂತಾ ಇದ್ದೀನಿ ಅನ್ನೋದೇ ಮರ್ತೋಗ್ಬಿಡತ್ತೆ ನಿಜ ಹೇಳಬೇಕು ಅಂತಂದರೆ. ಯಾಕೆ ಅಂತಂದರೆ ಹಾಗೆ ಆಟ ಆಡೋದ್ರಲ್ಲೇ ಫುಲ್ ಬ್ಯುಸಿ ಆಗಿಬಿಡ್ತಾಳೆ, ತುಂಬ ಟೈಮ್ ತಗೊಳ್ತಾಳೆ ತಿಂಡಿ ತಿನ್ನೋಕ್ಕೆ. ಮುಂಚೆ ಅಂದರೆ ಹೊರಗಡೆ ಬಂದರೆ ಬೇಗ ಬೇಗ ತಿನ್ಕೊತಾ ಇದ್ಲು, ಬಟ್ ಇತ್ತೀಚೆಗೆ ಹಂಗಲ್ಲ, ಆಟ ಆಡೋದು ಒಂದೇ ಆಗಿಬಿಟ್ಟಿದೆ. ತಿಂಡಿ ತಿನ್ನು ಊಟ ಮಾಡಿಸೋದೆಲ್ಲ ಸಿಕ್ಕಾಪಟ್ಟೆ ಟೈಮ್ ಹಿಡ್ಸೋವಂಥ ದೊಡ್ಡ ದೊಡ್ಡ ಕೆಲಸ ಆಗಿಬಿಟ್ಟಿದೆ ನನಗಂತೂ. ಈ ಥರ ನೋಡಿ, ಒಂದು ತುತ್ತು ಬಾಯಿಗೆ ಹಾಕ್ಕೊಂಡು ಓಡಿ ಆಟ ಆಡ್ಕೊಳ್ತಾ ಇದ್ದಾಳೆ. ಈ ಥರ ಬೆಳಗಿನ ಬಿಸಿಲು ತುಂಬ ಚೆನ್ನಾಗಿರುತ್ತೆ ಕೂಡ ಅಲ್ವಾ, ಹಾಗೆ ಆಟ ಆಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ದೆ.
ಪ್ಯಾಂಟೆಲ್ಲ ಚಂಡಿ ಆಯ್ತು ನೋಡು, ಇಲ್ಲೇ ಸಾಕು, ಈಜಿಲಾಡ್ಲಿಲ್ಲ ಬೆಳ ಬೆಳಗ್ಗೆ. ಇಲ್ಲಿ ನೋಡು, ನಾವು ಬಾ ಹೋಪ. ಕುಳು ಕುಳು ಮಾಡಿ ತುಪ್ಪಲಿದ್ದ ಪರ್ವಾಗಿದ್ದ. ಹ್ಞೂ ಹ್ಞೂ ಹೋಪಂಬಾಗ. ಏಯ್ ಏಯ್, ಹ್ಞೂ ಹೋಪ ಸಾಕು. ಸಣ್ಣಕ್ಕೆ ಬಿಟ್ಟೆಯಾ, ದೊಡ್ಡ ಬಿಡ್ತೀಯಾ? ನೋಡಿ ನೋಡಿ, ನೋ ಆಗ ಇನ್ನೂ ದೊಡ್ಡಕ್ಕೆ ಬಿಡ್ತೀಯಾ? ಸಾಕು ಮಗಳು, ಹೋಪ. ಪ್ಯಾಂಟೆಲ್ಲ ಫುಲ್ ಚೆಂಡಿ ಆಯ್ತಲ್ಲಿ ಸಣ್ಣಕ್ಕೆ. ಹ್ಞೂ Hello friends, welcome back to my channel. Friends, ಇವಾಗ ಬೆಳಗ್ಗೆ ಟೈಮ್ ಬಂದು ಹತ್ತುವರೆ ಆಗಿದೆ. ಪಾಪು ತುಂಬ ಆಟ ಮಾಡ್ತಾಯಿದ್ಲು ಅಂತ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ. ಒಳಗಡೆ ಕೂರೋದೇ ಇಲ್ಲ ಅನ್ನೋ ಥರ ಮಾಡ್ತಾಯಿದ್ದಾಳೆ. ಸರಿ ಅಂತ ಒಂದು ಸ್ವಲ್ಪ ಹೊತ್ತು ಓಡಾಡಿಸ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಕೆಲಸಗಳು ಆಲ್ಮೋಸ್ಟ್ ಆಯಿತು, ಸಾಂಬಾರು ಒಂದು ಮಾಡೋಕ್ಕಿದೆ, ಅದತ್ತೆ ಮಾಡ್ತಾರೆ. ನಾನು ತರಕಾರಿ ಎಲ್ಲ ಕಟ್ ಮಾಡಿಟ್ಟು ಬಂದಿದ್ದೀನಿ. ನೋಡಿ ಹೆಂಗೆ ಓಡ್ತಾ ಇದ್ದಾಳೆ ನೋಡಿ. ಹೊರಗಡೆ ಬಂದರೆ ಹಿಡಿಯೋಕ್ಕಾಗಲ್ಲ ಅವಳನ್ನು. ಸುಮ್ಮನೆ ಹೇಳಿದ ಮಾತು ಕೇಳೋದು ಇಲ್ಲ. ಈ ಬಿಸಿಲಿಗೆ ಬಾ ಬರಬೇಡ ಅಂತಂದ್ರೂ ಕೇಳಲ್ಲ. ಸರಿ ಅಂತ ಹೇಳ್ಬಿಟ್ಟು ಹೆಂಗೋ ಅಳು ನಿಲ್ಲಿ ಅಂತ ಹೇಳ್ಬಿಟ್ಟು ಬಂದಿರೋದು. ಆ್ಯಂಡ್ ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಏನು ಅಂತ ನೋಡೋಣ. ಸಖತ್ ಬಿಸಿಲಿದೆ ಫ್ರೆಂಡ್ಸ್, ಖಾರ ಇದೆ ಬಿಸಿಲು ತುಂಬ. ಬಟ್ ಇವಳು ಹೇಳಿದ್ದು ಕೇಳಬೇಕಲ್ಲ, ಹಾಗಾಗಿ ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಓಡಾಡೋಕ್ಕೆ ಜಾಗ ಇಲ್ಲ, ಎಲ್ಲ ಇದು ಸೂಟ್ ಮಣ್ಣು ಮಾಡೋಕ್ಕೆ ಅಂತ ಎಲ್ಲ ಇಲ್ಲಿ ರಾಶಿ ಹಾಕಿದ್ದಾರೆ. ಇವಳಿಗಾದ್ರೂ ಇಲ್ಲೇ ಬರಬೇಕಂತೆ. ಆ್ಯಂಡ್ ಈ ಕಡೆ ಬಂದರೆ ಪೆಪ್ಪರ್ ಇದೆ, ಅದ್ರ ಮೇಲೆಯಿಂದ ಹೋದರೆ ಜಾರ್ ಜಾರತ್ತೆ ಅದು. ಅಬ್ಬಾ.
Friends, welcome back to my channel. Friends, ಇವಾಗ ವ್ಲಾಗನ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮ್ಮನ ಮನೆಯಿಂದ ಮತ್ತು ನಾನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಿರಲಿಲ್ಲ. ನಂಗೆ ಅಲ್ಲಿ ವೀಡಿಯೋಸೇ ಮಾಡ್ಕೊಳಕ್ಕಾಗಿಲ್ಲ ಈ ಸತಿ, ಯಾಕೋ ಗೊತ್ತಿಲ್ಲ. ಎರಡು ದಿನ ಮೂರು ದಿನ ಇದ್ದಿದ್ದಲ್ವಾ, ಬಟ್ ನಂಗೆ ಒಂದಿನನೂ ಕೂಡ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಒಂದೇ ಒಂದು ವ್ಲಾಗ್ ಮಾಡಿದ್ದೀನಿ ಅಷ್ಟೇ. ನಿನ್ನೆ ನೀವಿನ್ನೂ ಅದನ್ನು ನೋಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಹೋಗಿ ನೋಡಿ. ಅದ್ರ ಜೊತೆಗೆ ಫ್ರೆಂಡ್ಸ್, ಹಾಗೇನೆ ಹಾಗೇನೆ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡಬೇಕಿತ್ತು. ನಮ್ಮ ವ್ಯೂವರ್ ಒಬ್ಬರು ಕಮೆಂಟ್ ಮಾಡಿದರು, ಮಕ್ಕಳಿಗೆ ಏಜ್ ವೈಸು ಟಾಯ್ಸ್ ಎಲ್ಲನೂ ಯಾವ ಥರ ಹೆಲ್ಪ್ ಆಗುತ್ತೆ, ಯಾವ ಥರ ಟಾಯ್ಸ್ ಒಳ್ಳೇದು ಏನಾದರೂ ಗೊತ್ತಿದ್ರೆ ಹೇಳಿ ಅಂತ. ಇಲ್ಲಿ ಪಾಪು ಸ್ವಲ್ಪ ಸೌಂಡ್ ಮಾಡ್ತಾ ಇದ್ದಾಳೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನೂ ಮಾಡೋಕ್ಕಾಗಲ್ಲ, ಅವಳನ್ನು ಇಟ್ಕೊಂಡು ನಾನು ವೀಡಿಯೋಸ್ ಎಲ್ಲ ಮಾಡಬೇಕು. ಹಾಗಾಗಿ ಸ್ವಲ್ಪ ಒಂಥರ ರನ್ನಿಂಗ್ ನೋಸ್ ಥರ ಆಗಿಬಿಟ್ಟಿದೆ, ಶೀತ ಥರ ಇದೆ, ಓಕೆನಾ. ಹಾಗಾಗಿ ಸ್ವಲ್ಪ ಒಂಥರ ಕಿರಿಕಿರಿ ಅನಿಸ್ತಾ ಇದೆ ನನಗೂ. ಸರಿ, ಅದೆಲ್ಲ ಬಿಟ್ಟು ಯಾ ಮಕ್ಕಳಿಗೆ ಏಜ್ ವೈಸ್ ಯಾವ ಥರ ಟಾಯ್ಸ್ ಎಲ್ಲ ನೀವು ತೊಗೊಂಡಿದ್ದೀರಾ ಆ್ಯಂಡ್ ಅದೆಲ್ಲ ಯಾವ ಥರ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿ ಅಂತ ಹೇಳಿದ್ರಿ. ಸೊ ನಾನೇನೇನು ತೊಗೊಂಡಿದ್ದೀನಿ ಅದನ್ನು ಆದಷ್ಟು ನನ್ನ ಹತ್ರ ಲಿಂಕ್ಸ್ ಇರೋದನ್ನೆಲ್ಲ ನಾನು ಹಾಕಿರ್ತೀನಿ ಆಯಿತಾ ಡಿಸ್ಕ್ರಿಪ್ಷನಲ್ಲಿ. ಸೊ ಮೀಶೋ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು. ಓ ಕೂಗಿತಾ ಹ್ಞೂ ಅವಳು ಟಾಯ್ಸ್ ಎಲ್ಲ ಆಟ ಆಡ್ತಾ ಇದ್ದಾಳೆ, ಹಾಗಾಗಿ ಅದು ಇದು ಅಂತ ಕತೆ ಹೇಳ್ತಾ ಇರ್ತಾಳೆ ಅವಾಗವಾಗ. ಸೊ ನನ್ನ ಹತ್ರ ಇರೋ ಲಿಂಕ್ಸನ್ನು ನಾನು ಖಂಡಿತವಾಗ್ಲೂ ಕೊಟ್ಟಿರ್ತೀನಿ. ಕೆಲವೊಂದು ಲಿಂಕ್ಸ್ ಎಲ್ಲ ಮಿಸ್ ಆಗಿಬಿಟ್ಟಿದೆ ಕೆಲವೊಂದು ಪ್ರಾಬ್ಲಮಿಂದಾಗಿ. ಸೊ ಇರುವಷ್ಟು ಲಿಂಕನ್ನು ನಾನು ಕೊಡ್ತೀನಿ ಆಯಿತಾ. ಆ್ಯಂಡ್ ಅದು ಯಾವ ಥರ ಹೆಲ್ಪ್ ಆಗುತ್ತೆ ಅನ್ನೋದು ನಾನು ಹೇಳ್ತಾ ಹೋಗ್ತೀನಿ, ವಿಡಿಯೋಸ್ ಇದ್ದರೆ ಅದನ್ನು ತೋರಿಸ್ತಾ ನಾನು ಹೇಳ್ತೀನಿ. ಆ್ಯಂಡ್ ಇವಾಗ ಫಸ್ಟ್ ಬಂದು ನಾನು ತೋರಿಸ್ತಾ ಇರೋದು ನಿಮಗೆ ಹೊಸದಾಗಿ ಇವಾಗ ನಾನು ರೀಸೆಂಟಾಗಿ ಬೈ ಮಾಡಿರೋವಂಥದ್ದನ್ನು ತೋರಿಸ್ತೀನಿ. ಈಗ ರೀಸೆಂಟಾಗಿ ನಾನು ಇವಳಿಗೋಸ್ಕರ ಅಂತ ಹೇಳ್ಬಿಟ್ಟು ಈ ಥರ ಬೋರ್ಡನ್ನು. ಅಂದರೆ ಇದು ಇವಾಗ ಆಲ್ರೆಡಿ ಪ್ಯಾಕ್ ಆಗಿದೆ, ನೋಡ್ಬೋದು ನೀವು, ಪ್ಯಾಕ್ ಆಗಿದೆ. ಇದನ್ನು ಬಿಡಿಸಿದ್ರೆ ಎಲ್ಲ ಬಿಟ್ಟೋಗ್ಬಿಡುತ್ತೆ, because ಅದು ಕೂರ್ಸೋದಕ್ಕೆ. ಇದು ಒಂದು ಎ ಬಿ ಸಿ ಡಿ ಇದೆ, ಇದರಲ್ಲಿ ಮೂರು ಬರುತ್ತೆ. ಇದು ನಾನು ಮೀಶೋಯಿಂದ ಆರ್ಡರ್ ಮಾಡಿರೋದು. ಆ್ಯಂಡ್ ಆಲ್ರೆಡಿ ಒಂದು ನೋಡಿ, ಇದು ಇದು ಬಂದು ನಂಬರ್ಸು ಮತ್ತೇನೋ ಸೈನ್ಸ್ ಬರುತ್ತಲ್ಲ ಮ್ಯಾಥ್ಸ್ದು, ಆ ಥರದ್ದು. ಇದೆಲ್ಲ ಈ ಥರದ್ದಿದೆ. ಇದನ್ನು ನಾನು ಇವಾಗ ಸದ್ಯಕ್ಕೆ ಓಪನ್ ಮಾಡಿಲ್ಲ ಆ್ಯಕ್ಚುಲಿ. ಇದು ಒಂದು ಒಂದೇನೋ ಓಪನ್ ಮಾಡಿಟ್ಲು ಅವಳೇನೆ. ಒಂದು ದಿನ ಬಂದಿದೆ, ಅದನ್ನು ತೋರಿಸ್ತೀನಿ. ಮೂರು ಸೆಟ್ ಬರುತ್ತೆ ಇದರಲ್ಲಿ, ಮೂರು ಬರುತ್ತೆ ಒಂದರಲ್ಲಿ. ಸೊ ಒಂದು ನಾನು ಅವಳಿಗೆ ಶೇಪ್ಸ್ದು ನಾನು ಅವಳಿಗೆ ಓಪನ್ ಮಾಡಿಕೊಟ್ಟಿದ್ದೀನಿ, because ಇದನ್ನ ಅವಳಿಗೆ ಒಂದು ಸ್ವಲ್ಪ ದೊಡ್ಡೋಳಾಗಬೇಕು, ಅವಾಗ ಇನ್ನೂ ಚೆನ್ನಾಗಿ ಗೊತ್ತಾಗತ್ತೆ. ಈ A B C D maybe ಗೊತ್ತಾಗ್ಬೋದೇನೋ ಅಂದರೆ ಕೂರ್ಸೋದಕ್ಕೆ, ಬಟ್ ಈ ಶೇಪ್ಸ್ ಎಲ್ಲ ಅಷ್ಟು ಅವಳಿಗೆ ಗೊತ್ತಾಗಲ್ಲ. ಒನ್ ಟು ತ್ರೀ ಆಗಿರ್ಬೋದು. ಆ್ಯಂಡ್ ಇದೆಲ್ಲ ನಾನು ಓಪನ್ ಮಾಡಿಲ್ಲ, ಹಂಗಾಗಿ ಒಂಚೂರು ದಿನ ಹೋಗಲಿ ಆಮೇಲೆ ಕೊಡೋಣ ಅಂತ. ಸೊ ಒಟ್ಟಿಗೆನೆ ಹಾಕ್ಬಿಟ್ರೆ ಅವಳಿಗೂ ಕನ್ಫ್ಯೂಸ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಶೇಪ್ಸ್ದು ಅಂತ ಹೇಳ್ದೆಲ್ಲ ಅದೇ ನೋಡಿ ಇದು. ಇದನ್ನು ಅವಳಿಗೆ ಇವಾಗ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ, ಎಲ್ಲನೂ ಕರೆಕ್ಟಾಗಿ ಜೋಡಿಸ್ತಾಳೆ, ಅವಳಿಗೆ ಗೊತ್ತಾಗತ್ತೆ. ಇದಕ್ಕಿಂತ ಮುಂಚೆ ನಾನು ಅವಳಿಗೆ ಇನ್ನೂ ಒಂದು ಫೋರ್ ಬ್ಲಾಕ್ಸ್ ಬರೋದು ಬಂದು ಹಾಕಿ ತರಿಸಿದ್ದೆ, ಫೋರ್ ಫೋರ್ ಏಯ್ಟ್ ಇರುತ್ತೆ, ಅದು ಕೂಡ ತೋರಿಸ್ತೀನಿ ನಾನು ನೆಕ್ಸ್ಟು. ಇದು ಇವಾಗ ರೀಸೆಂಟಾಗಿ ತರಿಸಿರೋದು, ಸೊ ಹಾಗಾಗಿ ಅದನ್ನೇ ಫಸ್ಟ್ ತೋರಿಸ್ತಾ ಇದ್ದೀನಿ. ಇದು ಇದರಲ್ಲಿ ಇನ್ನೂ ಒಂದು ಏನು ಹೆಲ್ಪ್ ಅಂತಂದರೆ ಕಲರ್ಸ್ ಕೂಡ ನಿಮಗೆ ನೋಡಿ ತುಂಬ ಕಲರ್ಸ್ ಇದೆ. ಪಿಂಕ್ ಇರ್ಬೋದು, ಪಿಂಕ್ ಆಗಿರ್ಬೋದು, blue, yellow, orange, green, purple, ಈ ಥರದ್ದೆಲ್ಲ ಕಲರ್ಸ್ ಇದೆ. ಇದನ್ನು ಕೂಡ ನಾವು ಅವ್ರಿಗೆ ಹೇಳ್ಕೊಡ್ಬೋದು. ಜಸ್ಟ್ ಅವ್ರಿಗೆ ಐಡೆಂಟಿಫೈ ಮಾಡೋಕ್ಕಾಗತ್ತೆ. ಪಿಂಕು ಆಮೇಲೆ ಬ್ಲೂ, ಕೆಲವೊಂದು ಕಲರ್ಸ್ ಕೂಡ ಐಡೆಂಟಿಫೈ ಮಾಡ್ತಾಳೆ ಅವಳು. ಬ್ಲ್ಯಾಕ್ ಆಗಿರ್ಬೋದು, ಕೆಲವೊಂದೊಂದು ಐಡೆಂಟಿಫೈ ಮಾಡ್ತಾಳೆ. ಸೊ ಪದೇ ಪದೇ ನಾವು ಹೇಳ್ತಾ ಇರಬೇಕು, ಅವಾಗ ಅವ್ರು ಅರ್ಥ ಮಾಡ್ಕೋತಾರೆ. ನಾವು ಒಂದ್ಸಲಿ ಹೇಳಿದ್ರೆಲ್ಲ ಅರ್ಥ ಆಗಲ್ಲ ಅವ್ರಿಗೂ. ಪದೇ ಪದೇ ಹೇಳ್ತಾ ಹೇಳ್ತಾ ದಿನಾಲೂ ಅದೇ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಅವ್ರಿಗೂ ಕೂಡ ಅಭ್ಯಾಸ ಆಗುತ್ತೆ, ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಈ ಟೈಮಲ್ಲಿ ಅವ್ರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ ಮಕ್ಕಳು. ನಾವೇನೇ ಹೇಳಿ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ನಿಧಾನಕ್ಕೆ ಸ್ವಲ್ಪ ತಾಳ್ಮೆಯಿಂದ ಹೇಳ್ಬೇಕು ಮಾತ್ರ ಅಷ್ಟೇ. ಸೊ ನಾನೇನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅದನ್ನು ನಿಮ್ಗೆ ಹೇಳ್ತೀನಿ. ಒಂದೊಂದ್ಸರಿ ಅಂತೂ ನನಗೂ ಪೇಷನ್ಸ್ ಹೋಗ್ಬಿಡತ್ತೆ, because ಕೆಲವೊಂದು ಸಲ ಎಲ್ಲ ತರಲೆ ಮಾಡೋವಾಗಂತೂ, ಬಟ್ ಏನೂ ಮಾಡೋಕ್ಕಾಗಲ್ಲ, ಆದಷ್ಟು ನಾವು ಕೂಡ ಪೇಷನ್ಸಿಂದ ಇದ್ದು ಇದು ಹೇಳ್ಬೇಕಾಗತ್ತೆ. ಸೊ ಈ ಥರ ಇದು ನಾನು ಇವಾಗ ರೀಸೆಂಟಾಗಿ ತರಿಸಿರುವಂಥ ಟಾಯ್ಸ್. ಆಮೇಲೆ ಅದಿಲ್ಲ, ಈ ಥರ ಎಜುಕೇಷನಲ್ ಟಾಯ್ಸ್ ಏನೇನಿದೆ ಅದನ್ನು ತೋರಿಸ್ತಾ ಇದ್ದೀನಿ ಇವತ್ತು ಅಷ್ಟೇ. ಕ್ವಾಲಿಟಿ ಬಗ್ಗೆ ಮಾತಾಡೋದೇ ಬೇಡ. ಇದು ಫುಲ್ಲು ಏನು ಪ್ಲೈವುಡ್ ಅಂತ ಹೇಳ್ತೀವಲ್ವ, ಆ ಥರದ್ದು ವುಡನ್ನು. ಆ್ಯಂಡ್ ಇದು ಪೀಸಸ್ ಕೂಡ ಅಷ್ಟೇ, ನೀವು ವಾಶ್ ಮಾಡಿದ್ರೂ ಏನೂ ಆಗಲ್ಲ, ಕಲರ್ ಕೂಡ ಒಂಚೂರು ಹೋಗಲ್ಲ. ನಾನು ಆಲ್ರೆಡಿ ಇದನ್ನು ಒಂದು ವಾಶ್ ಮಾಡಿಬಿಟ್ಟಿದ್ದೀನಿ ಯಾವುದೋ ಒಂದು ಕಲರು, ಒಂಚೂರು ಕೂಡ ಕಲರ್ ಫೇಡ್ ಆಗಿಲ್ಲ, ಏನೂ ಇಲ್ಲ. ಆ್ಯಂಡ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ತುಂಬ ಕಡಿಮೆ ಬೆಲೆಗೂ ಕೂಡ ಸಿಕ್ತು. ಆಟ ಆಡ್ತಿದ್ದಾಳೆ, ಅವಳಿಗೆ ಒಂದೊಂದ್ಸಲ ಅದು ಕನ್ಫ್ಯೂಸ್ ಆಗುತ್ತೆ. ಇದಂದರೆ ಕರೆಕ್ಟಾಗಿ ಅಭ್ಯಾಸ ಆಗಿಬಿಟ್ಟಿದೆ ಅವಳಿಗೆ. ಸೊ ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ಇದರಲ್ಲಿ ನೀವು ನೋಡಿ ತೊಗೊಳ್ಳಿ, ಇದೇ ತೊಗೊಂಡ್ರೆ ಬೆಸ್ಟ್ ಅಂತ ನಂಗೆ ಅನ್ಸುತ್ತೆ. Because ಮೂರು ಸಿಗುತ್ತೆ ನಿಮಗೆ, ಅದ್ರ ಜೊತೆಗೆ ತುಂಬ reasonable price and quality wise ತುಂಬ ಚೆನ್ನಾಗಿದೆ. ಇದರಲ್ಲಿ ಮೆಟ್ ಈ ಬಿಸ್ಕೆಟಲ್ಲೆಲ್ಲ ಒಂದು ಬರುತ್ತಲ್ಲ ಪ್ಲಾಸ್ಟಿಕ್ದು, ಆ ಟೈಪಲ್ಲಿ ಕೂಡ ಬರುತ್ತೆ. ಬಟ್ ಅದು ತುಂಬ ಬಾಳಿಕೆ ಬರಲ್ಲ ನನ್ನ ಪ್ರಕಾರ.
ಸೀಳು ಹೋಗ್ಬಿಡುತ್ತೆ, ಅದು ಒಡೆದೋಗುತ್ತೆ. ಬಟ್ ಈ ಥರದ್ದಂದರೆ ನಿಮ್ಗೆ ಲಾಂಗ್ ಲಾಸ್ಟಿಂಗ್ ತುಂಬ ಚೆನ್ನಾಗಿ ಉಳಿಯುತ್ತೆ. ಆ್ಯಂಡ್ ಮಕ್ಕಳು ಸ್ವಲ್ಪ ದೊಡ್ಡವರಾಗುವಾಗಲೂ ಕೂಡ ಅವ್ರಿಗೆ ಶೇಪ್ಸ್ ಎಲ್ಲ ಐಡೆಂಟಿಫೈ ಮಾಡೋಕ್ಕೆ ಕೂಡ ಆಗುತ್ತೆ. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ಜಾಗ್ರತೆಯಿಂದ ಇಟ್ಕೊಂಡ್ರೆ ಆಯಿತು ಅಷ್ಟೇ. ಸೊ ಇದು ಒಂದು. ಆ್ಯಂಡ್ ನೆಕ್ಸ್ಟ್ ಬಂದು ನೋಡಿ, ಇದು ಇದು ನಾನು ತುಂಬ ಲಾಂಗ್ ಬ್ಯಾಕ್ ತಗೊಂಡಿರೋದು. ಎಷ್ಟು ಚೆನ್ನಾಗಿದೆ ಅಂತಂದರೆ ಇದು ಕೂಡ ಅಷ್ಟೇ ಮೀಶೋದಲ್ಲಿ ಒನ್ ಥರ್ಟಿ ಒನ್ ಫಾರ್ಟಿ ರುಪೀಸ್ಗೇನೋ ಸಿಕ್ತು ಅಂತ ಅನ್ಸುತ್ತೆ. ನಂಗೆ ಕರೆಕ್ಟಾಗಿ ರೇಟ್ ನೆನಪಿಲ್ಲ, ಬಟ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಈ ಪ್ಲಾಸ್ಟಿಕ್ದು ಕ್ವಾಲಿಟಿನೇ ನಾನು ಹೇಳ್ತಾ ಇರೋದು, ತುಂಬ ಚೆನ್ನಾಗಿದೆ. ಇದರಲ್ಲಿ ನೋಡಿ ಈ ಥರ A B C D and ಒಂದು ನಾಲ್ಕು ಶೇಪ್ಸ್ ಇದೆ. ಇದು ತುಂಬ ಲಾಂಗ್ ಬ್ಯಾಕ್ ತೊಗೊಂಡಿರೋದು ಅವಳಿಗೆ, ಅವಾಗಿಂದನೇ ಅವಳಿಗೆ ಇದು ಗೊತ್ತಾಗ್ಬಿಟ್ಟಿದೆ. ಇವಾಗ ಇದು ತುಂಬ ಚೆನ್ನಾಗಿ ಐಡೆಂಟಿಫೈ ಮಾಡಿಬಿಟ್ಟು ಹಾಕ್ತಾಳೆ ಅದಕ್ಕೆ. ಆ್ಯಂಡ್ ಈ ಏಜಲ್ಲಿ ಇದನ್ನೆಲ್ಲ ಜಾಸ್ತಿ ಕಲಿತಾರೆ. ನಾವು ಏನಾದರೂ ವೆಹಿಕಲ್ಸ್ ಆಗಿರ್ಬೋದು ಅಥವಾ ಏನೆಲ್ಲ ಐಡೆಂಟಿಫಿಕೇಷನ್ ತುಂಬ ಚೆನ್ನಾಗಿ ಕಲಿತಾರೆ. ಸೊ ಆ ಥರ ಅದಕ್ಕೆ ನಾನೇನೋ ರಿಲೇಟೆಡ್ ಒಂದಷ್ಟು ಅದನ್ನು ತರಿಸ್ತಾ ಇರ್ತೀನಿ ಅಷ್ಟೇನೆ. ಇದರಲ್ಲಿ ಈ ಥರದ್ದು ಬ್ಲಾಕ್ಸ್ ನಿಮಗೆ ಪ್ರತಿಯೊಂದು ಕೂಡ ಎರಡೆರಡು ಕೊಟ್ಟಿರ್ತಾರೆ. ಸೊ ಅವ್ರಿಗೆ ಈ ಥರ ಸ್ಟಿಕ್ ಇದರಲ್ಲಿ ಸಿಕ್ಕಿಸ್ಬಿಟ್ಟು ಪ್ರೆಸ್ ಮಾಡೋ ಅಂಥದ್ದು ಒಂದು ಅವ್ರು ತುಂಬ ಇಷ್ಟಪಡ್ತಾರೆ ಮಾತ್ರ, ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಈ ಥರ ಮಾಡೋ ಅಂಥದ್ದು. ಸೊ ನಾವು ಬ್ಲೂ ಕಲರ್ ಕಲರ್ಸ್ ಕೂಡ ಇದರಲ್ಲಿ ಇಟ್ಕೊಡ್ಬೋದು, ಬೇರೆ ಬೇರೆ ಕಲರ್ಸ್ ಇದೆ ಇದರಲ್ಲಿ. ಸೊ ಈ ಥರದ್ದೊಂದು ಇದು ಈ ಥರ ಕ್ಯಾರಿ ಕೂಡ ಮಾಡ್ಬೋದು. ಸೊ ಇದು ಒಂದು, ಇದು ಕೂಡ ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾನು ಫಸ್ಟ್ ಟೈಮ್ ಅವಳಿಗೆ ಒಂದು ಬುಕ್ಸ್ ಅಂತ ತಗೊಂಡಿದ್ದು ಅಂತಂದರೆ ಇದು ಆ್ಯಕ್ಚುಲಿ ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದ್ರ ಬಗ್ಗೆ ಮಾತಾಡೋದೇ ಬೇಡ. ಆ್ಯಂಡ್ ಅವಳಿಗೆ ತುಂಬ ಇಷ್ಟ ಆಗ್ಬಿಟ್ಟಿತ್ತು. ಇವಾಗಲೂ ಅಷ್ಟೇ, ಇವಾಗ ಒಂದಷ್ಟು ಐಡೆಂಟಿಫೈ ಮಾಡ್ತಾಳೆ ಇದ್ರಲ್ಲಿರೋದನ್ನು ಅಷ್ಟೇ. ಪ್ರತಿದಿನ ನಾವು ನೋಡ್ತಾ ಇರ್ತೀವಲ್ವ, ಅವ್ರಿಗೆ ತೋರಿಸ್ತಾ ಇರಬೇಕು. ಒಂದ್ಸಲಿ ಎರಡು ಸಲಿಗೆಲ್ಲ ಗೊತ್ತಾಗಲ್ಲ. ಪ್ರತಿದಿನ ನೋಡ್ತಾ ನೋಡ್ತಾ ಅವ್ರು ಕೂಡ ಇದೇನು ಇದೇನು ಅಂತ ಕೇಳಿದ್ರೆ ಅವ್ರು ಕೂಡ ಹೇಳೋಕ್ಕೆ ಟ್ರೈ ಮಾಡ್ತಾರೆ. ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ನಾವು ಲಯನ್ ಎಲ್ಲಿದೆ, ಕೀ ಎಲ್ಲಿದೆ ಅಂತ ಕೇಳಿದಾಗ ಅವ್ರು ತೋರ್ಸ ತೋರ್ಸೋದಕ್ಕೆ ಗೊತ್ತಾಗತ್ತೆ ಅವ್ರಿಗೆ. ಸೊ ಈ ಥರ ಪ್ರತಿಯೊಂದನ್ನು ಕೂಡ ನಾವು ಪ್ರತಿದಿನ ಪ್ರತಿದಿನನೂ ಪ್ರಾಕ್ಟೀಸ್ ಮಾಡಿಸ್ತಾ ಇರಬೇಕು. ಇದರಲ್ಲಿ ಟ್ವೆಲ್ ಇದೆ, ಟ್ವೆಲ್ ಬುಕ್ಸ್ ಬರುತ್ತೆ. ಅನಿಮಲ್ಸ್, ಆಮೇಲೆ ವೆಜಿಟೇಬಲ್ಸ್, ಫ್ರೂಟ್ಸ್, ಶೇಪ್ಸ್, ಈ ಥರ ಸುಮಾರಷ್ಟಿದೆ, ನಂಬರ್ಸ್ ಆ ಥರದ್ದೆಲ್ಲ. ಸೊ ಇದನ್ನು ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. Maybe L K G U K ಜಿಗೆ ಹೋಗುವಾಗಲೇ ತುಂಬ ಹೆಲ್ಪ್ ಆಗುತ್ತೆ ಈ ಥರದ್ದೆಲ್ಲ. ವರ್ಡ್ಸ್ ಆಗಿರ್ಬೋದು, ನಂಬರ್ಸ್ ಆ ಥರದ್ದೆಲ್ಲ. ಸೊ ಈ ಥರ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನಾನು ಅಮೆಝಾನಿಂದ ಆರ್ಡರ್ ಮಾಡಿರೋದು. ನಿಮಗೆ ಮೀಶೋದಲ್ಲಿ ಕೂಡ ತುಂಬ ಕಡಿಮೆಗೇ ಸಿಗುತ್ತೆ. ನಾನು ಮುಂಚೆ ಆರ್ಡರ್ ಮಾಡಿರೋದು ಅಮೆಝಾನ್ ಸಿಕ್ತು ನನಗೆ. ಸೊ ಇದ್ರದ್ದು ಲಿಂಕನ್ನು ಕೊಟ್ಟಿರ್ತೀನಿ, ನಾವು ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ತೊಗೊಳ್ಳಿ. ಆ್ಯಂಡ್ ಅದು ಆ್ಯಂಡ್ ಇನ್ನು ಒಂದು ನೆಕ್ಸ್ಟ್ ಬಂದು ಈ ಥರದ್ದು ಬಿಲ್ಡಿಂಗ್ ಬ್ಲಾಕ್ಸ್ ಬರುತ್ತಲ್ವ, ಇದು ಇದು ನಾನು ಬೇರೆ ಒಂದು ಡಬ್ಬಕ್ಕೆ ಹಾಕಿಟ್ಟಿದ್ದೀನಿ, ಇಲ್ಲಾಂದರೆ ಎಲ್ಲ ಹರಡ್ಬಿಡ್ತಾಳೆ. ಅವ್ರಿಗೆ ಅದನ್ನು ಜಾಯಿಂಟ್ ಮಾಡೋದಾಗಿರ್ಬೋದು, ಟ್ರೈನ್ ಥರ ಮಾಡೋದು, ಆ ಥರದ್ದೆಲ್ಲ ಪುಟ್ಟ ಪುಟಾಣಿದು ಮನೆಯೆಲ್ಲ ಮಾಡಿ ತೋರಿಸೋದು ಅವ್ರಿಗೂ ಕೂಡ ಖುಷಿ ಆಗುತ್ತೆ ಕೂಡ. ಆ್ಯಂಡ್ ಅವರನ್ನೇ ಟ್ರೈ ಮಾಡೋದಕ್ಕೆ ಮುಂಚೆ ಅಂದರೆ ಅವ್ರಿಗೂ ಗೊತ್ತಾಗ್ತಿರ್ಲಿಲ್ಲ, ಬಟ್ ಇವಾಗ ಒಂದು ಎರಡೆರಡನ್ನೆಲ್ಲ ಜಾಯಿಂಟ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಇಷ್ಟ ಆಗುತ್ತೆ. ಇನ್ನೂ ಸ್ವಲ್ಪ ದೊಡ್ಡವಳಾಗ್ದಾಗ ಅದರಲ್ಲಿ ಇನ್ನು ಆಟ ಆಡೋದಕ್ಕೆ, ಬಿಲ್ಡಿಂಗ್ಸ್ ಎಲ್ಲ ಮಾಡೋಕ್ಕೆ ಅದೆಲ್ಲನೂ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದು
ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿರುವಂಥದ್ದು ಆ್ಯಂಡ್ ಅವಳಿಗೂ ಕೂಡ ತುಂಬ ಇಷ್ಟ ಆಗ್ಬಿಟ್ಟಿದೆ ಈ ಚಾರ್ಟ್. ಇದ್ರದ್ದು ನಾನು ಲಾಂಗ್ ಬ್ಯಾಕ್ ವಿಡಿಯೋದಲ್ಲಿ ಹೇಳಿದ್ದೀನಿ. ತುಂಬ ಅಂದರೆ ತುಂಬ ಯೂಸ್ಫುಲ್ ಈ ಏಜ್ ಮಕ್ಕಳಿಗೆ ಆಗಿರ್ಬೋದು, ತುಂಬ ಹೆಲ್ಪ್ ಆಗುತ್ತೆ. ಏನಂದರೆ ಅವರು ಐಡೆಂಟಿಫಿಕೇಷನ್, ಎಸ್ಪೆಷಲಿ ಈ ಏಜಲ್ಲಿ ಮಾಡೋದೇ ಐಡೆಂಟಿಫಿಕೇಷನು. ಸೊ ಆ್ಯಪಲ್ ಆಗಿರ್ಬೋದು, ಬಾಲ್, ಕೆಲವೊಂದು ಆ್ಯನಿಮಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಅವ್ರು ಡೈಲಿ ಯೂಸ್ ಮಾಡ್ತೀವಲ್ಲ ನಾವೇನೇನೋ, ಅದನ್ನೆಲ್ಲ ಕೇಳಿದರೆ ಐಡೆಂಟಿಫೈ ಮಾಡೋದಕ್ಕೆ ಅವ್ರಿಗೆ ಗೊತ್ತಾಗುತ್ತೆ. ಆ್ಯಂಡ್ ಇನ್ನು ಇನ್ನೂ ಒಂದು ಏನು ಹೇಳಬೇಕು ಅಂತಂದರೆ, ನಾವು ನಮ್ಮ ಡೈಲಿ ಲೈಫಲ್ಲಿ ಇವಾಗ ನಾವೇನೋ ತರಕಾರಿ ಕಟ್ ಮಾಡ್ತಾ ಇದ್ದೀವಿ ಅಥವಾ ಇನ್ನೇನೋ ಮಾಡ್ತಾ ಇದ್ದೀವಿ ಕೆಲಸ ಅಂತಂದಾಗ ನಾವು ಅವರನ್ನು ಇನ್ಕ್ಲೂಡ್ ಮಾಡೋದ್ರಿಂದ, ಇವಾಗ ಫಾರ್ ಎಕ್ಸಾಂಪಲ್ ನಾನೇನೋ ತರಕಾರಿ ಕಟ್ ಮಾಡ್ತಾ ಇದ್ದೀನಿ ಅಂತಂದರೆ ಎಷ್ಟು ಅರ್ಥ ಆಗುತ್ತೋ ಬಿಡೋ ನಾವು ಆ ಥರ ಹೇಳೋದ್ರಿಂದ ಗ್ರ್ಯಾಜುವಲಿ ಅವ್ರಿಗೂ ಕೂಡ ಗೊತ್ತಾಗತ್ತೆ. ಕಲರ್ಸ್ ಆಗಿರ್ಬೋದು, ಇದು ಏನು ವೆಜಿಟೇಬಲ್ ಅನ್ನೋದನ್ನು ಪ್ರತಿಯೊಂದು ದಿನಾನೂ ನಾವು ಅವರನ್ನು ಜೊತೆಗೇ ಇನ್ಕ್ಲೂಡ್ ಮಾಡ್ತಾ ಇದ್ದರೆ ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಸೊ ಒಂದಿನ ಎರಡು ದಿನಕ್ಕೆಲ್ಲ ಬಂದುಬಿಡುತ್ತೆ ಅಂತ ಅಲ್ಲ, ಬಟ್ ಅವ್ರಿಗೆ ತುಂಬ ಅದು ಹೆಲ್ಪ್ ಆಗುತ್ತೆ, ಆಯಿತಾ. ಸೊ ಇದೇ ಥರ ನಾವೆಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀವಿ ಅಂತಂದರೆ ಮುಂದೆ ಬರೋ ವೆಹಿಕಲ್ಸ್ ಬಗ್ಗೆ ಹೇಳ್ಬೋದು, ಅದೇನು ವೆಹಿಕಲ್ಸ್, ಅದು ಯಾವ ಕಲರ್ ಇದೆ ಅನ್ನೋದನ್ನೆಲ್ಲ ನಾವು ಹೇಳ್ತಾ ಇರಬೇಕು. ಸೊ ಒಂದಿನ ಅವರು ಕೂಡ ಅದನ್ನು ಕಲಿತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದು ಕೂಡ ಚಾರ್ಟ್ದು ಕೂಡ ನಾನು ಲಿಂಕನ್ನು ಹಾಕಿರ್ತೀನಿ. ಇದರಲ್ಲಿ ಮೇ ಬಿ ಟು, ಇದರಲ್ಲೂ ಕೂಡ ಅಷ್ಟೇ ಟ್ವೆಲ್ ಪೇಜಸ್ ಇದೆ. ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಬಜಿ ಬಜಿ ಆಗ್ಬಿಟ್ಟಿದೆ ಬುಕ್ ಥರ. ಆ್ಯಂಡ್ ಅವಳಿಗೆ ಒಂದಷ್ಟು ಗೊತ್ತಾಗತ್ತೆ ಐಡೆಂಟಿಫೈ ಮಾಡೋಕ್ಕೆ. ಇದರಲ್ಲೂ ಕೆಲವೊಂದೆರಡು ಅವಳಿಗೆ ಫೇವ್ರೆಟ್ ಪೇಜಸ್ ಕೂಡ ಆಗ್ಬಿಟ್ಟಿದೆ ಇತ್ತೀಚೆಗೆ. ಇದು ನೋಡಿ, ಎಮೋಷನ್ಸ್ ಅಂತ ಇದೆಯಲ್ವ, ಇದು ಅವಳಿಗೆ ತುಂಬ ಇಷ್ಟ, ಮಕ್ಕಳದೇ ಇದೆ ನೋಡಿ, ಹಾಗಾಗಿ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅಳೋ ಪಾಪು ಎಲ್ಲಿದೆ ಅಂತಂದರೆ ಎಲ್ಲ ಕೇಳ್ಬೋದು, ಈ ಥರ ಎಲ್ಲ ನೋಡಿ, ಈ ಥರ ಎಲ್ಲ ಆ್ಯಕ್ಟ್ ಎಲ್ಲ ಮಾಡ್ತಾಳೆ ಅವಳು ಒಂದೊಂದ್ಸಲಿ. ಸೊ ಈ ಥರ ಇದು ಒಂದು, ಇದು ಕೂಡ ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ಆ್ಯಂಡ್ ಇದನ್ನು ಕೂಡ ನಾನು ಲಿಂಕನ್ನು ಹಾಕಿರ್ತೀನಿ. ನೆಕ್ಸ್ಟ್ ಬಂದು ಇದು ಇದು ಅಷ್ಟೇ ತುಂಬ ಲಾಂಗ್ ಬ್ಯಾಕ್ ತೊಗೊಂಡಿದ್ದು. ಇದು ಆ್ಯಕ್ಚುಲಿ ನಾನು ತೊಗೊಂಡಿದ್ದು ಏನಕ್ಕೆ ಅಂತಂದರೆ, ಅವಳು ಕುತ್ಕೊಳ್ಳೋವಾಗ ಒಂದು ನೈನ್ ಮಂತ್ಸ್ ಟೆನ್ ಮಂತ್ಸಲ್ಲಿರುವಾಗ ಈ ಥರ ಏನಾದರೂ ತಿರುಗಿಸ್ಕೊಂಡು ಆಟ ಆಡ್ಬೋದು ಅವಳಿಗೆ ಅನ್ನೋದ್ರ ಉದ್ದೇಶಕ್ಕೋಸ್ಕರ ಇದನ್ನು ತೊಗೊಂಡಿದ್ದು ನೋಡಿ ಈ ಥರ. ಬಟ್ ಇವಾಗಲೂ ಕೂಡ ಚೆನ್ನಾಗೇ ಇದೆ, ಏನೂ ಆಗಿಲ್ಲ, ಒಂದೊಂದು ಸ್ವಲ್ಪ ಸ್ಟಿಕ್ಕರೆಲ್ಲ ಇದು ಹೋಗ್ಬಿಟ್ಟಿದೆ. ಅದು ಬಿಟ್ಟು ಇಲ್ಲಿ ನಿಮಗೆ ಇವಾಗ ಇವಾಗಂದ್ರೆ ಅವಳು ಸ್ವಲ್ಪ ಐಡೆಂಟಿಫಿಕೇಷನ್ಗೆಲ್ಲ ಹೆಲ್ಪ್ ಆಗುತ್ತೆ ಇದು. ಸೊ ಈ ಥರ ಫ್ರೂಟ್ಸ್ ಆಗಿರ್ಬೋದು, ಎ ಬಿ ಸಿ ಡಿ ಎಲ್ಲ ಇದೆಯಲ್ವ, ಅದರಲ್ಲೆಲ್ಲ ಪಿಕ್ಚರ್ಸ್ ಇದೆ, ಸೊ ಅದನ್ನೆಲ್ಲ ತೋರಿಸ್ಕೊಳ್ಬೋದು. ಆ್ಯಂಡ್ ಇದು ನೋಡಿ, ಕಲರ್ಸ್ ಕೂಡ ಐಡೆಂಟಿಫೈ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಒಂದು ಬಂದು ಇದು, ಇದರಲ್ಲಿ ನೋಡಿ ಒಂದು ಮೂರು ನಾಲ್ಕು ಮಿಸ್ ಆಗಿಬಿಟ್ಟಿದೆ. ಇದೂ ಅಷ್ಟೇ, ಇದು ನಾನು ತುಂಬ ಲಾಂಗ್ ಬ್ಯಾಕ್ ತೊಗೊಂಡಿದ್ದು. ಕಲರ್ಸ್ ಬೇರೆ ಬೇರೆ ಇರೋದ್ರಿಂದ ಆ ಥರ ಕಲರ್ಸ್ ಕೂಡ ಐಡೆಂಟಿಫಿಕೇಶನ್ಗೆ ಹೆಲ್ಪ್ ಆಗುತ್ತೆ. ಇದೆಲ್ಲ ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಜಸ್ಟ್ ಅವರನ್ನು ಸ್ವಲ್ಪ ಮಕ್ಕಳನ್ನ ಎಂಗೇಜ್ ಆಗಿರೋದಕ್ಕೆ ಅವ್ರಿಗೆ ಟಾಯ್ಸ್ ಇದೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ಅವ್ರು ಏನೋ ಕಲ್ತ್ಬಿಟ್ಟು ಏನೋ ಮಾಡ್ತಾರೆ ಅನ್ನೋದಕ್ಕೆ ಹೇಳ್ತಾ ಇಲ್ಲ. ಜಸ್ಟ್ ನಾವು ಅವ್ರಿಗೆ ಆಟಗಳನ್ನು ಯಾವ ಥರ ಅವ್ರಿಗೆ ಇದು ಮಾಡೋದ್ರಿಂದ ಅವರ ಡೆವಲಪ್ಮೆಂಟ್ಗೂ ಕೂಡ ಹೆಲ್ಪ್ ಆಗಬೇಕು ಅಲ್ವಾ. ಸೊ ಆ ಥರ ಬರೀ ಟಿ ವಿ ನೋಡಿಕೊಂಡು ಅದು ಇದು ಮಾಡ್ಕೊಂಡಿರೋದು ಬದಲು ಈ ಥರದ್ದೆಲ್ಲ ಸ್ವಲ್ಪ ಎಂಗೇಜಿಂಗ್ ಆಗಿರುತ್ತೆ ಅನ್ನೋ ಉದ್ದೇಶಕ್ಕೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಓಕೆನಾ? ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಆ್ಯಂಡ್ ನೆಕ್ಸ್ಟ್ ಬಂದು ಇದೂ ಅಷ್ಟೇ ಬುಕ್ಸು. ಇದೆಲ್ಲ ಜಸ್ಟ್ ನಾನು ಅವಳಿಗೆ ಪಿಕ್ಚರ್ಸ್ ಎಲ್ಲ ತೋರಿಸಿ
ಈ ಥರ ನೋಡಿ, ಚೆನ್ನ ತುಂಬ ಚೆನ್ನಾಗಿದೆ ಈ ಬುಕ್ಸ್ದು. ಇದ್ರದ್ದು ಲಿಂಕ್ ನಾನು ಕೊಟ್ಟಿರ್ತೀನಿ. ಮೀಶೋಯಿಂದ ನಾನು ಇದನ್ನು ಆರ್ಡರ್ ಮಾಡಿರೋದು. ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಬೋರ್ಡ್ ಬುಕ್ ಅಂತ ಹೇಳ್ತೀವಿ ಇದಕ್ಕೆ, ಶೇಪ್ಡ್ ಬೋರ್ಡ್ ಬುಕ್ ಅಂತ. Because ಇದು ಈ ಥರ ಶೇಪಲ್ಲೇ ಇರುತ್ತೆ ನೋಡಿ. ಆ್ಯನಿಮಲ್ಸ್ ಏನಿದೆ, ಆ್ಯನಿಮಲ್ಸ್ ಆಗಿರ್ಬೋದು, ಎಲ್ಲ ಥರದ್ದು ಬರುತ್ತೆ. ಇದು ಕಾಂಬೋ ಆಫರಲ್ಲಿ ನೀವು ತೊಗೊಂಡ್ರೆ ತುಂಬ ಕಡಿಮೆಗೆ ಸಿಗುತ್ತೆ ಕೂಡ. ನೀವು ಖಂಡಿತವಾಗ್ಲೂ ಚೆಕ್ ಮಾಡಿ. ಇದು ಕೂಡ ಅಷ್ಟೇ ತುಂಬ ಇಷ್ಟಪಡ್ತಾರೆ ಆ್ಯನಿಮಲ್ಸ್ ಏನೇನಿದೆ ಅನ್ನೋದನ್ನು ಪಿಕ್ಚರ್ಸ್ ನೋಡೋಕ್ಕೆ ಎಸ್ಪೆಷಲಿ. ಇದು ನೋಡಿ ಎಷ್ಟು ಚೆನ್ನಾಗಿ, ನಮಗೆ ನೋಡೋಕೆ ಒಂಥರ ಖುಷಿ ಆಗುತ್ತೆ ಈ ಥರದ ಬುಕ್ಸು. ಆ್ಯಂಡ್ ಇದರಲ್ಲಿ ನೀವು ಸ್ಟೋರಿ ಕೂಡ ಬಿಲ್ಡ್ ಮಾಡಿ ಹೇಳ್ಬೋದು. ಇಷ್ಟು ತುಂಬ ಮಕ್ಕಳಿಗೆ ಎಜುಕೇಷನಲ್ ಟಾಯ್ಸ್ ಥರ ನಿಮಗೆ ಹೆಲ್ಪ್ ಆಗುವಂಥ ಟಾಯ್ಸನ್ನು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡಿದ್ದೀನಿ. ನಮ್ಮ ವಿವರೊಬ್ಬರು ಕೇಳಿದ್ರು ಅಲ್ವಾ, ಸೊ ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ please like, share, comment and subscribe ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.